ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಏನ್ ಹೇಳ್ಬೇಕು ಇವತ್ತಿನ ಮ್ಯಾಚಿನ ಬಗ್ಗೆ ಅರ್ಥನ ಆಗುತ್ತೆ. ಎದಕ್ಕರ ಇವು ಈ ಪಿಚ್, ಈ ಸ್ಟೇಡಿಯಂನ ನಮಗ್ ಲಕ್ ಇಲ್ಲೋ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ ಈ ಬ್ಯಾಟರ್ಸ್ ಬೇಜವಾಬ್ದಾರಿನೋ ಒಂದು ಅರ್ಥ ಆಗಲಿಲ್ಲ ಇವತ್ತ. ಸೊ ನೀವ ನೋಡ್ರಿ, ಹೋದ್ ವರ್ಷ ಹೋದ್ ಮ್ಯಾಚ್ ನ ಹಂಗ ಆಡಿ ಟೀಮ್ ಎಕದಮ್ ಮಂದಿ ಪಿಚ್ ನ ಹಿಂಗ ಆಗ್ತೈತೆ ಅಂದ್ರ ನನಗಂತ್ರು ಐತಿ ಬ್ಯಾಟಿಂಗ್ ಬ್ಯಾಟರ್ಸ್ಗಳು ಬೇಜವಾಬ್ದಾರಿ ಐತಿ. ಆದ್ರೂ ಹೆವಿ ಅಂದ್ರೆ ಹೆವಿ ಬ್ಯಾಡ್ ಲಕ್ ಐತಿ ನಮ್ ಈ ಪಿಚ್ನಾಗ. ನಾನು ಕೇಳ್ರ ಮುಂದಿನ ವರ್ಷ ಎಲ್ಲೇ ಮೈಸೂರ್ದಾಗ ಗ್ರೌಂಡ್ ಮಾಡಿ ಸುಮ್ಮ ಅಲ್ಲೇ ಆಡ್ಸೋದು ಭಾಳ ಚಲೋ ಆತ್ನ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಟ್ ಕ್ಯಾಟ್ ಸಿಟ್ ಬರತ್ತೆ ಬೆಂಗಳೂರು ಸ್ಟೇಡಿಯಂ. ಏನ ತೀರಾ ಈ ಪರಿ ಸೋಲುದ ಯಪ್ಪ, ನನಗದು ನಾ ತಡ್ಕೊಳಕ್ ಆಗವಲ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಪಾಪ ಟೀಮ್ ಇಂಡಿಯಾ ಎಂತ ಚಂದ ಆಡಿದ ಟೀಮ್ ಡ್ಯೂಟಿ ಯಪ್ಪ. ಫಿಲ್ ಸಾಲ್ಟ್ ಫಸ್ಟ್ ಓವರ್ಗೆ ಎಟ್ 3 ಓವರ್ನ 50 ಬಂದ್ರ ನಮ್ಮ RCB ಅವರು. ಅಲ್ಲಿಂತ್ರ ಎಟ್ ಕಳ್ಕೊಂಡ್ರ ಗೊತ್ತೈತ ವಿಕೆಟ್ ಹೇಳಕ ಅಂದ್ರ ಇಟ್ ಕೆಟ್ಟ ಸಿಟ್ಟು ಬರ್ಲತ್ತ ನಮ್ಗರೆ. ಅವ್ರದ್ದು ಬಿಡು, ಬಾಲ್ ಸ್ಪಿನ್ನ ಬೌನ್ಸ್ ಬರ್ಲತ್ತ. ಸ್ವಲ್ಪ ಒಬ್ರ ಕಾಯ್ಕೊಂಡ್ ಆಡೋದು ಬೇಕಲ್ಲ ಒಬ್ರೇ. ನಮ್ಮ ಕೊಹ್ಲಿ ಅವ್ರು ಪ್ರತಿ ಮ್ಯಾಚ್ ಕಾಯ್ಕೊಂಡ್ ಆಡ್ತಿದ್ರು, ರನ್ ಬರ್ತಿದ್ವು. ಸೊ ಇವರು ಇವತ್ತು ಅಟ್ಯಾಕ್ ಮಾಡ್ಲಕ್ ಹೋಗಿ ಔಟ್ ಆದ್ರು. ಏನ್ ಹೇಳ್ಬೇಕು, ಎಲ್ಲಾರು ಅಟ್ಯಾಕ್ ಮಾಡ್ಲಕ್ ಹೋಗಿ ನಮ್ಮ ಏನ್ಲ ನಮ್ಮ ಇಂಗ್ಲೆಂಡ್ ನಮ್ಮ RCB team Bengaluru stadium ಬರ್ತಾರ, ಏನ್ ಆಕತ್ತೋ ಗೊತ್ತಿಲ್ಲ. ಒಳಗೆ 200 200 200 ತೊಕ್ಕಾರ, one ball at a time ತಗೋರ್ ತೇಳ್ತು ಕರೆ, ಕೇಳುದೇ ಇಲ್ಲ. ಗೆದ್ದಾಗೆಲ್ಲ ಚಲೋ ಇರ್ತೈತಿ ಕರೆ, ಸೋತಾಗಿಂತ ಎಲ್ಲ ಸಿಗತ್ತಾವ. ಆದ್ರೆ ಏನ್ ಮಾಡುದು, ಇವತ್ತ ಟಾಸ್ ಸೋತ್ರ ನಮ್ಮ ಮೊದ್ಲೇ ಲಕ್ ಇಲ್ಲಿ ಗ್ರೌಂಡ್ನಾಗ. ಸೊ ಟಾಸಾಗಿ ಸೋತು ನಮ್ಮ ರಜತ್ ಬಿಡ್ದಾರ ಅವರು. ಸೊ ನೋಡೋಣ, ಟಾಸ್ ಸೋತ್ರ ಏನ್ ಮಾಡ್ಲಕ್ ಬರ್ತೈತೆ ನೋಡುಜಿ. ಆ ಓಪನಿಂಗ್ ಒಳಗೆ ಬರ್ತಾರೋ ನಮ್ಮ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಬರ್ತಾರೋ. ಫಿಲ್ ಸಾಲ್ಟ್ ಹೊಡೆದಿದ್ ನೋಡ್ಬೇಕಾದ್ರೆ ನಮ್ಮ ಟೀಮ್ ಸ್ಕೋರ್ 200 220 ರನ್ ಹೊಡಿಬೇಕಾಯ್ತು. 3 ಓವರಿಗೆ 50 ರನ್ ಹೊಡೆದ್ರು. ಸೊ ಅವ್ರ ಬ್ಯಾಡ್ ಲಕ್ ಸಂಬಂಧ ರನ್ ಔಟ್ ಹಾಕಾರ ಫಿಲ್ ಸಾಲ್ಟ್ ಅವರು. ಓಡಾತಿದ್ದು ಗುರು ಪಾಪ ನಡುವಲ್ಲಿ. ಆ ನಡು ಯಾರೋ ಫಿಲ್ ಸಾಲ್ಟ್ ಸ್ವಲ್ಪ ಎಡ್ಕೊಂಡ್ ಬರ್ತಾರ. ಆತ್ರ ಇವ ಒಬ್ಬ ಯಾವ ಇದು ಅಂಬಟಿ ರಾಯುಡು ಪುಣ್ಯ ಏನು ಯಾವ ಮೂರ್ತಲೆ ಒಂದು RCB batting ಭಾರಿ ಐತಿ, ಡೆಲ್ಲಿ ಅವ್ರು ಹಂಗ್ ಹೊಡಿತಾರ ಹಿಂಗ್ ಹೊಡಿತಾರ, 200 ಹೊಡಿತಾರ, 180 ಹೊಡಿತಾರ. ಯಾವ ಮೂರ್ತದಾಗ ಬಾಯ್ ಬಿಟ್ಟು ಪುಣ್ಯಾತ್ಮ 164 ತೆಗಿಲಕ್ಕ ಒದ್ದಾಡಿರ್ವತ್ ನಮ್ಮ RCB ಅವರು. ಏನ್ ಮಾಡ್ಲಕ್ ಬರಲ್ಲ, ಅವ್ನು ಕಾಯ್ಕೊಂಡ್ ಕೂತಿರ್ತಾರ ಅಂತ ಮಂದಿ. ಸೊ ಇವತ್ತು ಸಾಲ್ಟ ಹೆವಿ ಅಂದ್ರೆ ದೊಡ್ಡ ನಮಸ್ಕಾರ ಹೇಳ್ಬೇಕು. ಅಲ್ಲಿ ಪ್ರತಿ ಈ ಪಿಚ್ನಾಗ ಯಾರಿಗೆ ಬ್ಯಾಟಿಂಗ್ ಆಡ್ಲಕ್ ಬರಲ್ತೈತಿ ಅಂಥದ್ರೊಳಗ 16 ಬಾಲ್ 37 ಆಡೋಕ ಯಪ್ಪ ಫಿಲ್ ಸಾಲ್ಟ್. ಸೊ ಅವ್ರಿಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ಬೇಕು. ಮುಂದ್ ಬರ್ತಾರಲ್ಲ ಎಲ್ಲ ಸಾರ್ಸ್ಬಿಟ್ರ ಅಂತ ಹೇಳ್ಬೇಕು. ಪಡಿಕಲ್ ಬಂದ್ರು 7 ಬಾಲ್ 1 ರನ್ ಗಯಾ. ಇವ್ರ ಒಂಥರ ಏನೈತಿ, ರಾಕ್ಷಸನು ನೀನೇನ ರಕ್ಷಕನು ನೀನೇನ ಅನ್ನೋರ್ತೆ ಐತಿ ಇವ್ರದೆಲ್ಲ ಕೇಸ್. ಈ ಪಡಿಕಲ್ ಆಯ್ತು, ಲಿವಿಂಗ್ಸ್ಟನ್ ಆಯ್ತು, ಹ್ಯಾಸಲ್ವುಡ್ ಆಯ್ತು, ಎಲ್ಲ ಒಂದ್ ಮ್ಯಾಚ್ ನಮ್ಗಾಗಿ ರಾಕ್ಷಸರು ಅದು ರಕ್ಷಕರ ಗತೆ ಆಡ್ತಾರೋ, ಇನ್ನೊಂದ್ 2-3 ಮ್ಯಾಚ ಒಳ್ಳೆ ರುದ್ರಗತೆ ಆಡ್ತಾರೋ. ಸೊ ಅದ ನಮ್ಗೊಂದ್ ದೊಡ್ಡ ಕಷ್ಟ ಆಗೈತಿ ಈಗ RCBದವ್ರಿಗೆ. ಹೋಮ್ನ್ಯಾಗ ಬಂದ್ರೆ ಒಳ್ಳೆ ಇವ್ರು ಹಾಕಾರ ನಮ್ಗ.
ಹೋಮ್ನ್ಯಾಗ ಬಂದ್ರೆ ನಮ್ಗೆ ಒಳ್ಳೆ ಎನಿಮಿ ಆದಂಗೆ ಆಕಾರ ಇದು ಬ್ಯಾಟ್ಸ್ಮನ್ಗಳು. ಮತ್ತು ಅವೇದಾಗ ಹೋದ್ರೆ ಹೆಂಗೆ ಆಡ್ತಾರೆ ಅಪ್ಪ ಇವ್ರು, ಇವ್ರನ ಅವ್ರನ ಅವ್ರದಾಗ ಆಡ್ತಾರೆ ಇವರು. ಓಕೆ, ಪಡಿಕಲ್ ಅವ್ರು ಔಟ್ ಆದ್ರು. ಈಗ ನಮ್ಮ ವಿರಾಟ್ ಕೊಹ್ಲಿ ಇವ್ರ ತಪ್ಪ ಹೊಡ್ಲಾಕ ಔಟ್ ಹಾಕಾರ, ರಿಸಲ್ಟ್ ಪಡಿದಾರ. ಮನುಷ್ಯಗೆ ಎಷ್ಟು ತಾಳ್ಮೆ ಇರ್ತಾರ, ಕಪ್ಪುಲ್ ಕಾಯ್ಕೊಂಡು ಆಡ್ಲತ್ತದ, ಏನು ಮಾಡ್ಲಕ್ ಬರುತ್ತೆ. ಇಡೀ ಟೀಮಿನ ವಿಕೆಟ್ ಎಲ್ಲ ಬಿದ್ದಾವ. ಎಕ್ಸಲರೇಟ್ ಇನ್ನೇನು ಹೊಡಿಬೇಕು ಅನ್ನೋಟಿಗೆ ಇವ್ರು ಔಟ್ ಮಾಡ್ತಾರು ಕುಲ್ದೀಪ್ ಯಾದವ್. ಇದು ಒಂದೇ ಸಲ ಔಟ್ ಆಗೋದು ಸ್ಪಿನ್ನರ್ಸ್ಗೆ ರಿಸಲ್ಟ್ ಪಡಿದಾರ. ಈ ಒಂದು ವರ್ಷದಾಗ 28 ಸೊ ಈ 14 20 ಮ್ಯಾಚ್ ಅದು ಅದ್ರೊಳಗೆ ಬರೀ ಒಂದೇ ಸಲ ಔಟ್ ಆಗಿರ್ತ. ಸೊ ಅವ್ರ ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು. ಪಟಿದಾರ್ ಅವ್ರ ಔಟ್ ಅವ್ರು, ಪಟಿದಾರ್ ಅವ್ರ ಔಟ್ ಆಗಿಂದ ಇನ್ನೆಲ್ಲ ಹೋಪ್ಸ್ ಮುಗಿತೀವ್ರಿ. 120ರೊಳಗೆ 140 ಔಟ್ ಹಾಕಾರ. ಅಲ್ಲಿ ಯಾರು ಬರ್ತಾರ? ಯಾರು? Tim David. Tim David ಹೇಳ್ಬೇಕು ರಿಯಲ್ ಆಗಿ ಆ ಮನುಷ್ಯ ಎಷ್ಟು ಹೊಡೆದಂದ್ರೆ, ಫಸ್ಟ್ ಸ್ಪಿನ್ನರ್ಸ್ಗಳು ಕಾಯ್ಕೊಂಡು ಆಡ್ತಿಲ್ಲ. ಆ ಮನುಷ್ಯ ಸ್ಪಿನ್ನರ್ಸ್ಗಳಿಗೆ ಸ್ಟ್ರೆಂತ್ ಅಲ್ಲ, ಅದು ವೀಕ್ನೆಸ್. ಅಂಥವ್ರ ಮುಂದೆ ಹೆಂಗೆ ಹೊಡಿತ ಅಂದ್ರೆ, ಅಕ್ಷರ್ ಪಟೇಲ್ ಒಂದು ಸಿಕ್ಸ್ ಹೊಡಿತಾನ. ಮುಂದೆ ಫಾಸ್ಟ್ ಬೌಲರ್ಸ್ ಬಂದ ಕೂಡಲೇ ಮುಖೇಶ್ ಕುಮಾರ್ ಓವರ್ ತಲೆ ಆಪ್ ಆಗೋ ಮುಖೇಶ್ ಕುಮಾರ್ ಆ ಪರಿ ಹೊಡಿತಾರೆ. ಸೊ 164 ತಂದು ಇಡ್ತಾರೆ. ಸೊ ಇದು ಗೊತ್ತು ನಮ್ಗೆ, ಬೆಂಗಳೂರು ಪಿಚ್ನ ಡಿಪೆಂಡ್ ಮಾಡೋ ಸ್ಕೋರ್ ಅಲ್ಲ. ಆದರೂ ನಂಬಿಕೆ ಇರ್ಲತ್ತೆ ನೋಡ್ಕೋತ ಕೂತಿರ್ತೀವಿ. ಆದ್ರೆ ಇಲ್ಲಿ ನಂಬಿಕೆ ತಂದು ಕೊಟ್ಟಿರ್ತಾರೆ. ಯಶ್ ದಯಾಳ, ಭುವನೇಶ್ವರ್ ಕುಮಾರ್ ನಂಬಿಕೆ ತಂದು ಕೊಟ್ಟಿರ್ತಾರೋ. ಸೊ 30ಕ್ಕೆ 3 ವಿಕೆಟ್ ಬಿದ್ದಿರ್ತಾವ, ಓಕೆನಾ? 30ಕ್ಕೆ do Plessis ಲಘುಟ ಔಟ್ ಹಾಕಾರ, ಮೆಗ್ಗರ್ಕ್ ಔಟ್ ಹಾಕಾರ, ಮತ್ತು ಮೂರನೇ ಅಭಿಷೇಕ್ ಪುರಲ್, ಇವ್ರು ಮೂರು ಮಂದಿ ಲಘುಟ ಔಟ್ ಹಾಕಾರ. ಇವ್ರ ಪ್ರಾಬ್ಲಮ್ ಇರಲಿಲ್ಲ. ಮುಂದೆ ಏನು ಬರ್ತಾರ ನೋಡ ಇಲ್ಲಿ ಅಕ್ಷರ್ ಪಟೇಲ್, KL Rahul ಎಷ್ಟು ಕ್ಯಾಟ್ ಕುಟ್ ಕುಟ್ ಆಡ್ತಿರ್ತಾರೋ. ನಾನ ಒಂದು ಟೈಮ್ನ ಅನ್ಕೊನಿ, ಇವ್ರು ಕುಟ್ ಕುಟ್ ಆಡುದು ಇವ್ರಿಗೆ ಬ್ಯಾಕ್ ಫೈರ್ ಆಕತೈತಿ. ಅಲ್ಲಿ ಅಣ್ಣ ನಮ್ಮ ಕರ್ನಾಟಕ ಕ್ಲಾಸಿಕ್ KL Rahul ಇನ್ನೊಂದ್ಸಲ RCB ಅವ್ರ ಮೇಲೆ ಸೀಟ್ ತಿರ್ಸ್ಕೊಂಡರ್ತ ಹೇಳ್ಬೇಕು. ಈ ನಮ್ಮ KL Rahul ಅವರು ಆ RCB ಮೇಲೆ ಎಷ್ಟು ಪ್ರತಿ ಮ್ಯಾಚ್ ಆಡೋ, ಪ್ರತಿ ಮ್ಯಾಚ್ RCB ಅವ್ರ ಮೇಲೆ ಸೀಟ್ ತಿರ್ಸ್ಕೊಂಡಾರ ಹೇಳ್ಬೇಕು. ಪಂಜಾಬ್ದಾಗ ಇದ್ದಾಗ ಹೊಡಿತಿರು, ಲಕ್ನೋದವ್ರು ಇದ್ದಾಗ ಹೊಡಿತಿರು, ಈ ಡೆಲ್ಲಿ ಅವ್ರು ಇದ್ದಾಗ ಹೊಡೆದಾರ. ಸೊ ಇದಂತೂ ಡಾಮಿನೇಷನ್ ಅಂತ ಹೇಳ್ಬೇಕು RCB ಮೇಲೆ. ಇವ್ರಿಗೆ ಏನು ಇದೈತಿ ಗೊತ್ತಿಲ್ಲ. ಸೊ ಬಕೆಟ್ ಅವ್ರಿಗೆ ಒಂದು ರಿಯಲ್ ಸೆಲ್ಯೂಟ್ ಹೇಳ್ಬೇಕು ನಮ್ಮ KL Rahul ಅವ್ರಿಗೆ. ಎದಕ್ಕಾರ ಆ ಪಿಚ್ನಾಗ ಎಲ್ಲರೂ ಆಡ್ಲಾಕ ಒದ್ದಾಡ್ಲತ್ತರು. ಸೊ ಇವ್ರ ತಾಳ್ಮೆ ಅಂತ 70+ ರನ್ ಹೊಡೆದಾರ ಅಂದ್ರೆ ಇವ್ರಂತ ಸ್ಕಿಲ್ ಐತಿ. ಸೊ ಅದಕ್ಕೆ ಈ ಬರೀ ಡೆಲ್ಲಿ ಟೀಮ್ನ ಅವ್ರು ಕರೆಕ್ಟ್ ಸ್ಥಾನ ಸಿಕ್ಕತ್ತ ಅಂತ ಹೇಳ್ಬೇಕು. ಓಪನಿಂಗ್ ಬರ್ತಾರ ನೋಡಿ. ಸೊ ಮಿಡ್ಲ್ ಆರ್ಡರ್ದಾಗ ಬಂದು ನಮ್ಮ RCBನ ಹೊಲ್ಸ್ ಇಡ್ಸಿರ್ದು ಇವತ್ತು ದಗದ. ಸೊ ನಾವೆಲ್ಲ ಭಾಳ ಕಾಯ್ಕೊಂಡ್ ಕೂತಿದ್ವಿ. ಇಲ್ಲಿ ಮ್ಯಾಚ್ ಟರ್ನ್ ಆಗಿದೆ. ಇಲ್ಲಿ ಆ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಈ ಇದು ಕೃಣಾಲ್ ಪಾಂಡ್ಯನವರ ಹಿಂಗ್ ಹೊಡಿಬೇಕು ಹೇಳ್ತೀನಿ, ಇಷ್ಟು ಕಾಟ್ ಸಿಟ್ಟು ಬರ್ಲದ ನನಗ್ರೆ. ಆ ಲಿಯಾಮ್ ಲಿವಿಂಗ್ಸ್ಟನ್ ರನ್ ಕಂಟ್ರೋಲ್ದಾಗ ಇರ್ತಾವ. ಸುಯಾಶ್ ಶರ್ಮಾ ಪಾಪ 2 ರನ್ ಬರೀ 5 ರನ್ 2 ರನ್ 5 ರನ್ ಕೊಡ್ತಾರೆ. ಅಂತ ಟೈಮ್ನಾಗ ಬಂದು ಪುಣ್ಯ 14 16 ರನ್ ಕೊಟ್ಟಕ. ಈ ಕಡೆ ಕೃಣಾಲ್ ಪಾಂಡ್ಯ ಅವನು 14 ರನ್. ಈ ಏನ್ ಅರ್ಥನ ಆಗೋತ್ ಒಂದ್ ಮ್ಯಾಚ್ ನಾ ಪಾಂಡ್ಯ ಪಾಂಡ್ಯ ಅನ್ನೋ ಪಾಂಡ್ಯ ಫುಲ್ ಹವಾ ಹಾಕಿ ಅನ್ನಾಗ ಉಬ್ಬಿ ಇದು ಆಗ್ಲತ್ತ.
ಗೊತ್ತಿಲ್ಲ, ಖರೆ ಬಾಲಿಂಗ್ ಮಾಡೋ ರೀತಿನ ಅಲ್ಲಿ ಇವ್ರದ್ದು. ಸೊ ನಮ್ಮ ಬೆಂಗಳೂರು ಪಿಚ್ನ ಬರಾನ ಏನಾಕತ್ತೋ ಗೊತ್ತಿಲ್ಲ. ಆದ್ರೆ ನಮ್ಮ ಸುಯಶ್ ಶರ್ಮಾ ಅವ್ರಂತರು ಚಲೋ ಬಾಲಿ ಹಾಕಿದ್ರು. ಸೊ ಅವರೆಲ್ಲ ಕಷ್ಟಪಟ್ರ ಖರೆ ಒಬ್ಬರಿಂದ ಇಬ್ಬರಂತ್ರ ಮ್ಯಾಚ್ ಅಂದ್ರೆ ಗೆಲ್ಲಕ್ ಆಗದೇ ಇಲ್ಲ. ಎಲ್ಲರೂ ಬೇಕು ಮ್ಯಾಚ್ ಗೆಲ್ಲಕಾದ್ರು. ಸೊ ಏನ್ ಮಾಡೋದು ಬರಲ್ಲ. ಮತ್ತೊಂದು ಸೋಲ್ ನಮ್ಮ RCBಗೆ. ಸೊ ಕಮ್ ಬ್ಯಾಕ್ ಸ್ಟ್ರಾಂಗ್ ಅಂತ ಹೇಳ್ಬೇಕು. ಮುಂದಿನ ಮ್ಯಾಚ್ ಹೆಂಗಿದ್ರು RR ರಾಜಸ್ಥಾನದಾಗ ಐತಿ. ಸೊ ನಮ್ಮ ಮಂದಿ ಖುಷಿ ಆಗಿರುತ್ತೆ. ಎದಕ್ಕಾರ ಅದು ಹೋಮ್ ಮ್ಯಾಚ್ ಅಲ್ಲ, ಅವೇ ಮ್ಯಾಚು. ಅವೇ ಮ್ಯಾಚ್ ಒಳಗೆ ನಮ್ಮ RCB record ಚಲೋ ಐತಿ. ಸೊ ಅದನ್ನ ಗೆದ್ದು ನಮ್ಮ RCB ಅವರು ಹೋಮ್ನಾಗ ಸ್ವಲ್ಪ ಕಮ್ಮಿ ಐತಿ, ಅವೇದಾಗ ಹೆಚ್ಚಿಗೆ ಗೆದ್ರೆ ನಮ್ಮ RCB qualify ಬರೋಕ್ ಚಾನ್ಸ್ ಭಾಳ ಚಲೋ ಐತಿ. ಇಲ್ಲಕ್ರ ಭಾಳ ಕಷ್ಟ ಆಗೈತಿ. ಸೊ ನೋಡ್ ಅವೇದಾಗ ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.